ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Vandana Manjunath channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗಿದ್ರೆ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ so please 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 subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಈ ಒಂದು ಇವತ್ತಿನ ವ್ಲಾಗಲ್ಲಿ ನಿಮಗೆ ಒಂದು ಪ್ರಾಡಕ್ಟ್ನ ಬಗ್ಗೆ ನಿಮಗೆ ರಿವ್ಯೂ ಕೊಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಫ್ರೆಂಡ್ಸ್. ಸೊ ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಬಂದ್ಬಿಟ್ಟು ಆಲ್ಪ್ಸ್ ಗುಡ್ನೆಸ್ rosemary water ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ಅಂತ ಬಂದಿದ್ದೀನಿ. ಸೊ ಇದ್ರ ಬಗ್ಗೆ ನಾವು ಇನ್ಫಾರ್ಮೇಷನ್ ಕೊಡೋದಕ್ಕೂ ಮುಂಚೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಚೆನ್ನಾಗಿ ಕೂದಲು ಬೆಳಿಬೇಕು, ತುಂಬ ದಟ್ಟವಾಗಿ ಕೂದಲಿರಬೇಕು, ಉದ್ದ ಕೂದಲಿರಬೇಕು ಅಂತ ಯಾರಿಗೆ ಇಷ್ಟ ಇಲ್ಲ? ಎಲ್ಲರಿಗೂ ಇಷ್ಟ ಇರುತ್ತೆ. ಆದರೆ ಫಸ್ಟು ನಾವು ಯಾವುದೇ ಒಂದು ಪ್ರಾಡಕ್ಟ್ನ ಯೂಸ್ ಮಾಡೋದಕ್ಕೂ ಮುಂಚೆ ನಮ್ಗೇನಾದರೂ ಹೇರ್ ಫಾಲ್ ಆಗ್ತಾ ಇದೆ ಅಂತ ಹೇಳಿದ್ರೆ ನಾವು ಯಾವ ಒಂದು ಕಾರಣಕ್ಕೆ ನಮಗೆ ಹೇರ್ ಫಾಲ್ ಆಗ್ತಾ ಇದೆ ಅನ್ನೋದನ್ನ ಫಸ್ಟು ಕಂಡ್ಕೊಳ್ಬೇಕಾಗತ್ತೆ. ಸೊ ಇವಾಗ ನಾವೇನಾದರೂ ಸರಿಯಾಗಿ ನಿದ್ದೆ ಮಾಡ್ತಿಲ್ಲ, ನಮ್ಗೇನಾದರೂ ಯೋಚನೆ ಇದೆ, ಅಥವಾ ನೀನು ನಿದ್ದೆ ಸರಿಯಾಗಿ ಮಾಡ್ತಿಲ್ಲ ಅಂತಂದರೆ, ಅಥವಾ ನಮ್ಗೇನಾದರೂ ಹೆಲ್ತ್ ಇಶ್ಯೂ ಇದೆ, ನಮ್ಗೇನಾದರೂ ಥೈರಾಯ್ಡ್ ಪ್ರಾಬ್ಲಮ್ ಇದೆ, ಈ ಥರದ್ದು ಏನಾದರೂ ರೀಸನ್ಸ್ ಇದ್ದು, ತುಂಬ ತಲೆನೋವು ಇದೆ ನಮಗೆ ಯಾವಾಗಲೂ ಅನ್ನೋ ಥರ ಇದ್ದರೆ, ಈ ಥರದ್ದೆಲ್ಲ ಒಂದಷ್ಟು ರೀಸನ್ಸಿಂದ ನಮಗೆ ಹೇರ್ ಫಾಲ್ ಆಗೋಂಥ ಚಾನ್ಸಸ್ ಇರುತ್ತೆ. ಸೊ ಅದನ್ನೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡು ಆಮೇಲೆ ಯಾವುದೇ ಒಂದು ಪ್ರಾಡಕ್ಟ್ನ ನಾವು ಅಪ್ಲೈ ಮಾಡೋದನ್ನ ಮಾಡಬೇಕಾಗತ್ತೆ. ಅದಕ್ಕೂ ಮುಂಚೆ ನಾವು ಸಿಕ್ಕಿದ್ನೆಲ್ಲ ತೊಗೊಂಡ್ಬಿಟ್ಟು ನಾವು ಹಾಕೊಂಡು ಹಾಕೊಂಡು ಆಮೇಲೆ ನಮಗೆ ಅದಾಗ್ತಾ ಇಲ್ಲ, ಇದು ಸರಿ ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ ಪ್ರಾಡಕ್ಟನ್ನು ದೂರಿದ್ರೆ ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ನಮಗೆ ಯಾವ ಒಂದು ಕಾರಣದಿಂದಾಗಿ ಹೇರ್ ಫಾಲ್ ಆಗ್ತಾ ಇದೆ ಅನ್ನೋದನ್ನು ಫಸ್ಟು ತಿಳ್ಕೊಳ್ಬೇಕಾಗತ್ತೆ. <clears throat> ನಾವು ಯಾವ ಒಂದು ಶಾಂಪು ಹಾಕ್ತೀವಿ, ಯಾವ ಒಂದು ಆಯಿಲ್ನ ನಾವು ಹಚ್ತಾ ಇದ್ದೀವಿ, ಸೊ ಇದು ಎಲ್ಲ ಮ್ಯಾಟ್ರ್ ಆಗುತ್ತೆ. ಇದರಿಂದ ಈ ಒಂದು ರೀಸನ್ಸಿಂದನೂ ಕೂಡ ನಮಗೆ ಹೇರ್ ಫಾಲ್ ಆಗ್ತಾ ಇರ್ಬೋದು. ಅದನ್ನೆಲ್ಲ ಫಸ್ಟ್ ನಾವು ತಿಳ್ಕೊಂಡು ಯಾವ ಒಂದು ಕಾರಣದಿಂದ ನಮಗೆ ಹೇರ್ ಫಾಲ್ ಆಗ್ತಾ ಇದೆ ಅಥವಾ ನಾವು ಯಾವುದನ್ನು ಚೇಂಜ್ ಮಾಡಬೇಕು ಅಂತ ನೋಡಿಕೊಂಡು ಆಮೇಲೆ ನಾವು ಯಾವುದೇ ಒಂದು ಪ್ರಾಡಕ್ಟ್ನಾಗಲಿ ಬಳಸೋದನ್ನ ಅಭ್ಯಾಸ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ನಾವು ಯಾವುದೇ ಒಂದು ಪ್ರಾಡಕ್ಟ್ನ ಬಳಸ್ತೀವಿ ಅಂತಂದರೆ ನಾವು ಒಂದು ದಿವಸ ಎರಡು ದಿವಸ ಹಾಕೊಂಡಿದ ತಕ್ಷಣ ನಮಗೆ ಅದು ರಿಸಲ್ಟ್ ಗೊತ್ತಾಗೋದಿಲ್ಲ. ಕಂಟಿನ್ಯೂಸ್ ಆಗಿ ಅದನ್ನು ನಾವು ಯೂಸ್ ಮಾಡಬೇಕಾಗತ್ತೆ. ಯೂಸ್ ಮಾಡ್ತಾ ಮಾಡ್ತಾ ಅದು ನಮಗೆ ಅಡ್ಜಸ್ಟ್ ಆಗಲಿಲ್ಲ ಅಂತಂದರೆ ನಾವು ಒಂದು ಪ್ರಾಡಕ್ಟ್ನ ಏನು ಯೂಸ್ ಮಾಡ್ತಿರ್ತೀವಿ ಆವಾಗಲೇ ನಮ್ಗೆ ಹೇರ್ ಫಾಲ್ ಜಾಸ್ತಿ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದು ನಮಗೆ ಸೆಟ್ ಆಗಬೇಕು ಫಸ್ಟು, ಆಮೇಲೆ ಅದರದ್ದು ಕೆಲಸ ಅದು ಸ್ಟಾರ್ಟ್ ಮಾಡುತ್ತೆ. ಹಾಗಾಗಿ ಇದನ್ನೆಲ್ಲ ನೋಡಬೇಕು. ಒಂದು ಸ್ವಲ್ಪ ನಮಗೆ ಟೈಮ್ ಹಿಡಿಯುತ್ತೆ. ಅದನ್ನು ಬಿಟ್ಟು ನಾವು ಒಂದು ದಿವಸ ಹಾಕೊಂಡು ಎರಡು ದಿವಸ ಹಾಕೊಂಡು ನನಗೆ ಹೇರ್ ಫಾಲ್ ಆಗ್ತಾನೆ ಇದೆ, ಈ ಪ್ರಾಡಕ್ಟ್ ಹಾಕೊಂಡು ಸರಿ ಹೋಗಲಿಲ್ಲ, ಇದು ಸರಿ ಇಲ್ಲ ಅಂತ ಹೇಳೋದು ತಪ್ಪಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ನೀವು ಯಾವುದೇ ಒಂದು ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದೀರಾ ಅಂದರೂ ಅದಕ್ಕೆ ಟೈಮ್ ಕೊಡಬೇಕಾಗತ್ತೆ. ಒಂದಿಷ್ಟು ದಿವಸ ಅಂತ ಟೈಮ್ ಕೊಟ್ಟು ಒಂದಿಷ್ಟು ತಿಂಗಳುಗಳು ನಾವು ಅದನ್ನು ಯೂಸ್ ಮಾಡಬೇಕಾಗತ್ತೆ. ಅಡ್ಜಸ್ಟ್ ಆಗಲಿಲ್ಲ ಅಂತ ಕೂಡ ಹೇರ್ ಫಾಲ್ ಆಗೋಂಥ ಚಾನ್ಸಸ್ ಇರುತ್ತೆ. ಸೊ ಅದನ್ನೆಲ್ಲ ನೋಡಿಕೊಂಡು ಆಮೇಲೆ ನೀವು ಯೂಸ್ ಮಾಡಬೇಕಾಗತ್ತೆ. ಸೊ ಈ ಒಂದು rosemary water for thick hair ಇದು ತುಂಬಾ ನಾನು ಯೂಸ್ ಮಾಡಿ ನನಗೆ ರಿಸಲ್ಟ್ ಬರ್ತಾ ಇರೋದ್ರಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ನನಗೆ ತುಂಬ ಚೆನ್ನಾಗಿತ್ತು ಕೂದಲು. ಹೇಳಬೇಕು ಅಂದರೆ ನನ್ನ ಮದುವೆಗೆ ಮುಂಚೆ ನಾವು ಸ್ಕೂಲು ಕಾಲೇಜ್ ಓದಬೇಕಂದ್ರೆ ನೀಟಾಗಿ ತಲೆಬಾಸಿ ಎತ್ತಿ ಕಟ್ತಾ ಇರ್ತೀವಿ, ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡ್ತಾ ಇರ್ತೀವಿ. ಸೊ ನಮ್ಗೆ ಒಳ್ಳೆ ವಿಟಮಿನ್ ಪ್ರೋಟೀನ್ ಎಲ್ಲ ಸಿಗ್ತಾ ಇರುತ್ತೆ. ಆವಾಗ ಕರೆಕ್ಟ್ ಟೈಮ್ಗೆ ನಾವು ಊಟ ತಿಂತಾ ಇರ್ತೀವಿ. ಸೊ ವಿಟಮಿನ್ ಪ್ರೋಟೀನ್ ನಮಗೆ ಚೆನ್ನಾಗಿ ಸಿಗ್ತಾ ಇರುತ್ತೆ. ಯಾವಾಗ ಒಂದು ಸರಿ ನಾವು ಮದುವೆ ಆದಮೇಲೆ ಏನಾಗುತ್ತೆ ಅಂದರೆ ಫುಲ್ ನಮ್ಮದು ಡಯಟ್ ಏನಿರುತ್ತೆ ಅದು ಇಂಬ್ಯಾಲೆನ್ಸ್ ಆಗ್ಬಿಡುತ್ತೆ. ಅವೆಲ್ಲ ಒಂದು ರೀಸನ್ಸಿಂದ ಮತ್ತೆ ನಾವು ಪ್ರೆಗ್ನೆಂಟ್ ಆಗೋದು, ಮತ್ತು ಬಾಣಂತನ, ಸೊ ಈ ಎಲ್ಲ ಟೈಮಲ್ಲಿ ನಮ್ಗೆ ಏನಾಗುತ್ತೆ, ಹಾರ್ಮೋನ್ಸು ವಿಟಮಿನ್ಸ್ ಎಲ್ಲ ಚೇಂಜ್ ಆಗುತ್ತೆ. ಆ ಎಲ್ಲ ರೀಸನ್ಸಿಂದ ನಮಗೆ ಹೇರ್ ಫಾಲ್ ಆಗ್ತಾ ಇರುತ್ತೆ. ಆ್ಯಂಡ್ ಹೆವಿ ಮಕ್ಕಳದು ಟೆನ್ಷನು ಈ ಥರದ್ದೆಲ್ಲ ಇರುತ್ತೆ. ಆ ರೀಸನ್ಸಿಂದ ನಮಗೆ ಆಗ್ತಾ ಇರುತ್ತೆ. ಸೊ ಅದನ್ನೆಲ್ಲ ನಾವು ತಿಳ್ಕೊಳ್ಬೇಕಾಗತ್ತೆ ಫಸ್ಟು. ನಾನು ಇದನ್ನು ಯೂಸ್ ಮಾಡಿ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿರೋದ್ರಿಂದನೇ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಆ rosemary water ಇದು ಬಂದು ಸಿಲಿಕಾನ್ ಫ್ರೀ ಮತ್ತು ಸಲ್ಫೇಟ್ ಫ್ರೀ, ಹಾಗೆ ಪ್ಯಾರಾಬನ್ ಫ್ರೀ ಅಂತ ಹೇಳ್ಬಿಟ್ಟು ಇದರಲ್ಲಿ ಇದೆ. ಏನು ಆರ್ಟಿಫಿಷಿಯಲ್ ಅಂತ ನನಗೆ ಅನ್ನಿಸ್ತಲ್ಲ. ಮತ್ತು ನಮಗೆ ರೋಸ್ಮೆರಿ ವಾಟರ್ದು ಸ್ಮೆಲ್ ಹೇಗಿದೆ ಅನ್ನೋದು ಆ್ಯಕ್ಚುಲಿ ನನಗಂತೂ ಸರಿಯಾಗಿ ಗೊತ್ತಿಲ್ಲ ಅಲ್ವಾ. ಸೊ ಏನು ಆರ್ಟಿಫಿಷಿಯಲ್ ಸ್ಮೆಲ್ ಅಂತೂ ಇಲ್ಲ, ನ್ಯಾಚುರಲ್ ಆಗಿ ಇದೆ. ಇದನ್ನು ಆರಾಮಾಗಿ ಅಪ್ಲೈ ಮಾಡ್ಬೋದು. ಸೊ ನನಗೆ ಹೇರ್ ಫಾಲ್ ಆಗ್ತಾ ಇತ್ತು, ತುಂಬ ಹೇರ್ ಫಾಲ್ ಆಗ್ತಾ ಇತ್ತು. ನನ್ನ ತಲೆ ಬಾಸ್ರೆ ನನಗೆ ಎಷ್ಟು ಉದ್ದುದ್ದ ಫುಲ್ ಕೂದಲು ಹಾಗೆ ಬರ್ತಾ ಇತ್ತು ನನಗೆ ಆ ಬಾಚಿಂಗಿನಲ್ಲಿ. ನಾನು ಇದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಖಂಡಿತವಾಗ್ಲೂ ಹೇಳ್ತೀನಿ, ಎಷ್ಟೋ ಕಮ್ಮಿ ಆಗಿದೆ ನನಗೆ ಇದು ಹೇರ್ ಫಾಲು. ಮತ್ತು ನನಗೆ ತುಂಬಾ ಇದು ಗ್ಯಾಪ್ ಗ್ಯಾಪ್ ಇತ್ತು ನಂದು ಹೇರ್ಸ್ ಎಲ್ಲನೂ. ಸೊ ಬೇಬಿ ಹೇರ್ ಕೂಡ ನನಗೆ ಗ್ರೋತ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಹಾಗಾಗಿ ನಾನು ನನಗೆ ಗ್ರೋತ್ ಆಗ್ತಿದೆಯಾ ಇಲ್ಲ ಅನ್ನೋದನ್ನು ಚೆಕ್ ಮಾಡಿಬಿಟ್ಟೆ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು ನಾನೀಗ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಜಸ್ಟ್ ಇದು ವಾಟರ್ ಅಷ್ಟೇ, ರೋಸ್ ಮೇಲೆ ಇರುತ್ತಲ್ಲ ಅದ್ರದ್ದು ವಾಟರ್ ಅಷ್ಟೇ. ನೀವು ಆಯಿಲ್ ಇಟ್ಕೊಂಡ್ಬಿಟ್ಟು ತಲೆಗೆ ಆಮೇಲೆ ಇದನ್ನು ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ಅದೇನಂದರೆ ನೀರಾಗಿರೋದ್ರಿಂದ ಆಯಿಲ್ ಇಟ್ಟು ನಾವು ಹಾಕ್ಕೊಂಡಾಗ ನಮಗೆ ಅದು ಸುರಿತಾ ಇರುತ್ತೆ, ಮತ್ತು ಅದು ಚೆನ್ನಾಗಿ ನಮಗೆ ತಲೆ ಹಿಡಿಯೋದಿಲ್ಲ, ಒದ್ದೆ ಬೇಗ ಒಣಗೋದಿಲ್ಲ. ಹಾಗಾಗಿ ಕೋಲ್ಡ್ ಆಗೋ ಥರ ಚಾನ್ಸಸ್ ಆ ಥರ ಎಲ್ಲ ಆಗುತ್ತೆ. ಡ್ರೈ ಹೇರ್ಗೆ ಅಪ್ಲೈ ಮಾಡಿ, ಇಲ್ಲ ಸ್ನಾನ ಮಾಡ್ಕೊಂಡು ನೀವು ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು ಬರ್ತೀರಲ್ಲ ಆವಾಗ ಅಪ್ಲೈ ಮಾಡಿಬಿಟ್ಟು ಬಿಟ್ಟರೆ ಕೂಡ ನೀವು ಒಂದೇ ಸರಿ ಡ್ರೈ ಆಗುತ್ತೆ ಅಲ್ವಾ, ಆವಾಗ ಕೂಡ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆದರೆ ಆಯಿಲ್ ಅಪ್ಲೈ ಮಾಡಿಬಿಟ್ಟು ಇದನ್ನು ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ಸೊ ಇದನ್ನು ಏನಿಲ್ಲ, ನಾವೀಗ ಸ್ಕಾಲ್ಪ್ ಇರುತ್ತಲ್ಲ ಅಲ್ಲಿಗೆ ಚೆನ್ನಾಗಿ ಈ ಥರ ಸ್ಪ್ರೇ ಮಾಡಿಕೊಂಡು ಎಲ್ಲ ಕಡೆ ನಾವು ನೀಟಾಗಿ ಫುಲ್ಲು ಲಾಂಗ್ ಲಾಂಗ್ ಹೇರ್ಗೇನು ಬೇಡ, ಬರೀ ಸ್ಕ್ಯಾಲ್ಪಿಗೆ ಮಾತ್ರ ಸ್ಪ್ರೇ ಮಾಡಿಕೊಂಡು ಒಂದ್ಸರಿ ಫಸ್ಟ್ ಫುಲ್ಲಾಗಿ ಸ್ಪ್ರೇ ಮಾಡ್ಕೊಂಡ್ಬಿಡಿ. ನೀವು ಫುಲ್ ಸ್ಕ್ಯಾಲ್ಪಿಗೆಲ್ಲ ಅಪ್ಲೈ ಮಾಡಿದ್ಮೇಲೆ ನಿಧಾನವಾಗಿ ಜೆಂಟ್ಲಾಗಿ ತುಂಬ ರಫ್ ಯೂಸ್ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಆರಾಮ್ಸೆ ಈ ಥರ ಮಸಾಜ್ ಮಾಡ್ಕೊಳ್ಳಿ, ತುಂಬ ಗಟ್ಟಿಯಾಗಿ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಆಮೇಲೆ ನೀವು ಅಪ್ಲೈ ಮಾಡಿದ ತಕ್ಷಣ ಮಸಾಜ್ ಮಾಡಾದಮೇಲೆ ಗಟ್ಟಿಯಾಗಿ ಗಂಟು ಹಾಕಿ ಕೂದಲನ್ನ ಟೈಟಾಗೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ನಾವು ಇದನ್ನು ಅಪ್ಲೈ ಮಾಡಿರೋದ್ರಿಂದ ಒದ್ದೆ ಆಗಿರುತ್ತೆ ಅಲ್ವಾ, ಆ ಥರ ಟೈಟಾಗಿ ಇದು ಮಾಡಿದಾಗ ಕೂದಲು ಕಿತ್ಕೊಂಡು ಬಂದ್ಬಿಡೋ ಚಾನ್ಸಸ್ ಇರುತ್ತೆ, ಉದುರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಯಾವಾಗಲೂ ಅಷ್ಟೇ, ನಾವು ತಲೆ ಒಣಗಿಸ್ಬೇಕಾದ್ರೂ ಅಷ್ಟೇ ತುಂಬ ಟೈಟಾಗಿ ಟವಲ್ ಕಟ್ಟೋದಾಗಿರ್ಬೋದು, ಎಣ್ಣೆ ಹಚ್ಚಿದ ತಕ್ಷಣ ಟೈಟಾಗಿ ನಾವು ಗಂಟು ಹಾಕೋದಾಗಿರ್ಬೋದು, ಆ ಥರ ಎಲ್ಲ ಏನೂ ಮಾಡೋದಕ್ಕೆ ಹೋಗ್ಬಾರ್ದು. ಆವಾಗ ಒಂಥರ ಟೈಟ್ನೆಸ್ ಆಗಿಬಿಟ್ಟು ಅದು ಸಾಫ್ಟ್ ಆಗಿರುತ್ತೆ ಅಲ್ವಾ, ಬೇರ್ಗೆಲ್ಲ ನಾವು ಚೆನ್ನಾಗಿ ಎಣ್ಣೆ ಹಚ್ಚಿರ್ತೀವಿ, ಅದು ಕಿತ್ಕೊಂಡು ಬರುತ್ತೆ ಕೂದಲು. ಹಾಗಾಗಿ ಟೈಟಾಗೆಲ್ಲ ಮಾಡೋದಕ್ಕೆ ಹೋಗ್ಬಿಡಿ. ನೋಡಿ, ಈ ಥರ ಆರಾಮಾಗಿ ಸಾಫ್ಟಾಗೇ ಮಸಾಜ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದನ್ನು ಅಪ್ಲೈ ಮಾಡಿದ್ಮೇಲೆ ನಾವು ಸ್ನಾನ ಮಾಡ್ಕೋಬೇಕು ಅಂತ ಏನೂ ಇಲ್ಲ, ಅದಾಗೆ ಡ್ರೈ ಆಗುತ್ತೆ. ಆಮೇಲೆ ಇನ್ನೊಂದು ಹೇಳ್ತೀನಿ, ನಾವು ಇದನ್ನು ಅಪ್ಲೈ ಮಾಡೋದ್ರಿಂದ ನಮಗೆ ಅಪ್ಲೈ ಮಾಡಿದ್ಮೇಲೆ ನಮಗೆ ಹೇರ್ ಸಾಫ್ಟ್ ಆಗುತ್ತಾ, ನೈಸ್ ಆಗುತ್ತಾ, ಆ ಥರದ್ದೆಲ್ಲ ಏನೂ ಇಲ್ಲ ಫ್ರೆಂಡ್ಸ್. ನಾವು ಹಾಕೊಂಡ್ಮೇಲೆ ಸ್ವಲ್ಪ ಏನೋ ಒಂದು ಸ್ವಲ್ಪ ನನಗೆ ಒರಟು ಒರಟು ಅಂತಲೇ ಅನಿಸುತ್ತೆ. ಬಟ್ ಒನ್ಸ್ ನಾವು ಸ್ನಾನ ಮಾಡ್ಕೊಂಡ್ಮೇಲೆ ನಮಗೆ ಸಾಫ್ಟ್ ಅಂತಲೇ ಅನಿಸುತ್ತೆ. ಬಟ್ ಇವಾಗ ತಕ್ಷಣಕ್ಕೆ ಅದನ್ನು ಹಾಕ್ಕೊಂಡ್ರೆ ನಮಗೆ ಅದು ಸಾಫ್ಟಾಗಿದೆ ಅಂತೆಲ್ಲ ಏನು ಫೀಲ್ ಆಗೋದಿಲ್ಲ, ಸ್ವಲ್ಪ ಒರಟು ಅಂತಲೇ ಅನಿಸುತ್ತೆ. ಸೊ ಇದನ್ನು ನಾನು ಡೈಲಿ 2 ಟೈಮ್ಸ್ ಅಪ್ಲೈ ಮಾಡ್ತೀನಿ, ಬೆಳಗ್ಗೆ ಒಂದ್ಸಲಿ, ನೈಟ್ ಒಂದ್ಸಲಿ. ಆಯಿಲ್ ಹಚ್ಚಿರೋವಾಗ ನಾನು ಇದನ್ನು ಅಪ್ಲೈ ಮಾಡೋಕ್ಕೋಗಲ್ಲ, ಡ್ರೈ ಹೇರ್ ಇರೋವಾಗ ಮಾತ್ರ ಅಪ್ಲೈ ಮಾಡ್ತೀನಿ. ಹಾಗೆ ಇದು ಪೌಡರ್ ಕೂಡ, ಇದು ಕೂಡ ಸಿಗುತ್ತೆ ನಮಗೆ, ಲೀಫ್ ಕೂಡ ಸಿಗುತ್ತೆ. ಅದನ್ನು ನಾವು ತೊಗೊಂಡು ಬಂದು ಆ ನೀರಿನಲ್ಲಿ ಹಾಕಿ ಕುದಿಸ್ಬಿಟ್ಟು ಈ ಥರ ಒಂದು ಸ್ಪ್ರೇ ಬಾಟಲ್ ಏನಾದರೂ ಇದ್ದರೆ ಅದರಲ್ಲಿ ಹಾಕ್ಕೊಂಡು ನಾವು ಆ ಥರ ಕೂಡ ಯೂಸ್ ಮಾಡ್ಕೋಬೋದು. ನಮ್ಗೆ ಈ ಥರ ಕೂಡ ಸಿಗುತ್ತೆ. ಹಾಗೆ ನಮಗೆ ಆಯಿಲ್ ಕೂಡ ಸಿಗುತ್ತೆ ಫ್ರೆಂಡ್ಸ್. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ, ಆಯಿಲ್ ಹೇಗೆ ಅಪ್ಲೈ ಮಾಡೋದು, ಅದರಿಂದ ಏನು ಪ್ರಯೋಜನ ಇದೆ ಅಂತ ಹೇಳಿಬಿಟ್ಟು. ಆದರೆ ಇದಂತೂ ಖಂಡಿತವಾಗ್ಲೂ ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿಬಿಟ್ಟು ಒಂದಷ್ಟು ದಿನ ಟ್ರೈ ಮಾಡಿ, ನಿಮಗೆ ರಿಸಲ್ಟ್ ಖಂಡಿತವಾಗ್ಲೂ ಸಿಗುತ್ತೆ. ಈ ಒಂದು ಮಾಹಿತಿ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಈ ಒಂದು ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. Thank you all. Take care. Bye.